ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗ ನಮ್ಮ ರಾಜ್ಯದಲ್ಲಿ ನೇಮಕಾತಿಗಳು ಒಂದು ಅಧಿಸೂಚನೆಗಳು ಹಲವಾರು ಆಗಬೇಕಾಗಿತ್ತು. ಇಷ್ಟೊತ್ತಿಗಾಗಲೇ ಹೊಸ ನೇಮಕಾತಿಗಳ ಅಧಿಸೂಚನೆ ಹೊರಬೀಳಬೇಕಿತ್ತು. ಬಟ್ ಒಳ ಮೀಸಲಾತಿಯ ವರದಿಯ ಜಾರಿಗೆ ತಡ ಆಗ್ತಾ ಇರೋದಕ್ಕೆ ಹಲವಾರು ನೇಮಕಾತಿಗಳಿಗೆ ಬ್ರೇಕ್ ಬಿದ್ದಿದೆ. ವಿಶೇಷವಾಗಿ ಈ ಒಂದು ಒಳ ಮೀಸಲಾತಿಯ ವಿಚಾರ ಇನ್ನೆಷ್ಟು ದಿನ ತೆಗೆದುಕೊಳ್ಳುತ್ತೆ ಏನು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಸರ್ಕಾರದ ಮಟ್ಟದಲ್ಲಿ ಸಭೆಗಳು ನಡೀತಾನೆ ಇದೆ. ಇವತ್ತು ಕೂಡ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಾಗೆ ಸಭೆ ಇದೆ. ಏನಾಗ್ತಾ ಇದೆ ಅಂತಂದರೆ, ಒಂದು ವಿಚಾರ ಇಲ್ಲಿ ಈಗ ಆಲ್ರೆಡಿ ಪೊಲೀಸ್ ಇಲಾಖೆಯಿಂದಾಗಿರ್ಬೋದು, ಬೇರೆ ಬೇರೆ ಇಲಾಖೆದು ಎಲ್ಲ ಕೂಡ ನೋಟಿಫಿಕೇಶನ್ ಆಗಬೇಕಿತ್ತು. ಬಟ್ ಅತ್ಯಂತ ಅವಶ್ಯಕವಾಗಿ ಈಗ ತುರ್ತಾಗಿ ಆಗಬೇಕಾಗಿರುವಂಥ ನೇಮಕಾತಿ ಅಂತಂದರೆ ಒಂದು P S I and police constable ಹುದ್ದೆಗಳು, ಸಿವಿಲ್ ಆಗಿರ್ಬೋದು, D R C R and K S R P and civil P S I, ಇದೆಲ್ಲವೂ ಕೂಡ ತುಂಬ ಒಂದು ಈಗ ಅಭ್ಯರ್ಥಿಗಳು ತುಂಬ ಜನ ಕಾಯ್ತಾ ಇರುವಂಥ ನೋಟಿಫಿಕೇಷನ್ ಇದಾಗಿದೆ. ಸೊ ಯಾಕೆ ಅಂತಂದರೆ ಕಳೆದ ಒಂದು four nought two five forty five P S ಐದು ಸ್ಕ್ಯಾಮು ಅದೆಲ್ಲ ಕೋರ್ಟ್ ವಿಷಯ ಅದೆಲ್ಲ ಆದಮೇಲೆ ಹೊಸ ಪಿ ಎಸ್ ಐದು ಅಧಿಸೂಚನೆ ಆಗಿಲ್ಲ. ಇನ್ನೊಂದು ಕಡೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಕೂಡ ಅಷ್ಟೇ. ಈಗ ಆಲ್ರೆಡಿ ಗೃಹ ಸಚಿವರ ಮನೆಗೆ ಪೊಲೀಸ್ ಹುದ್ದೆಯ ಆಕಾಂಕ್ಷಿಗಳು ಅಲ್ದು ಅಲ್ದು ಸಾಕಾಗಿದೆ. ಮೊನ್ನೆ ಅಷ್ಟೇ ಮತ್ತೆ ಎಲ್ಲ ಅಭ್ಯರ್ಥಿಗಳು ಹೋಗಿ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು, ದಯಮಾಡಿ ಒಂದು ಏಜ್ ರಿಲ್ಯಾಕ್ಸೇಷನನ್ನು ಕೊಡಿ ಅಂತ. ಖಂಡಿತವಾಗಿಯೂ ಸರ್ಕಾರ ಈ ವಿಷಯವನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ಳೇಬೇಕು. ಕಾರಣ ಎಷ್ಟು ಬಾರಿ ಅಂತ ಈ ವಿಷಯದ ಬಗ್ಗೆ ಪಾಪ ಅಭ್ಯರ್ಥಿಗಳು ಬೇಡ್ಕೊಳ್ಳೋದು, ಎಲ್ಲೆಲ್ಲಿಂದನೂ ಬರ್ತಾ ಇದ್ದಾರೆ ಅಭ್ಯರ್ಥಿಗಳು. ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಇರುವಂಥದ್ದು ಪೊಲೀಸ್ ವಯೋಮಿತಿ. ಸೊ ಅದ ಆದಷ್ಟು ಒಂದು ಬಾರಿಗೆ ಅನ್ನೋದಕ್ಕಿಂತ ಒಂದು ಪರ್ಮನೆಂಟ್ ಏಜ್ ರಿಲ್ಯಾಕ್ಸೇಷನ್, ಒಂದು ವಯೋಮಿತಿ ಸಡಿಲಿಕೆ ಕೊಟ್ಟರೆ ಖಂಡಿತವಾಗಿಯೂ ದೊಡ್ಡ ಮಟ್ಟದಲ್ಲಿ ಸಹಾಯ ಆಗುತ್ತೆ. ಹಾಗೆಯೇ ಪಿ ಎಸ್ ಐದು ಕೂಡ ತುಂಬ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ. ಬಟ್ ಸದ್ಯಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಸಡಿಲಿಕೆ ಮಾಡಬೇಕಾಗಿರೋದು ತುಂಬ ಅನಿವಾರ್ಯತೆ ಇದೆ. ಅದಾದಮೇಲೆ P S I issue and ಒಟ್ಟು ಆರುನೂರು ಪಿ ಎಸ್ ಐ ನೋಟಿಫಿಕೇಷನ್ ಇದೆ ಆ್ಯಂಡ್ ನಲ್ವತ್ತು ಸಾವಿರಕ್ಕಿಂತ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇದೆ ಅಂತ ಮಾಹಿತಿ ಇದೆ. ಬಟ್ ಅದರಲ್ಲಿ ಎಷ್ಟಕ್ಕೆ ಆರ್ಥಿಕ ಇಲಾಖೆ ಅನುಮೋದನೆ ಸಿಕ್ಕಿದೆ ಅನ್ನೋದು ಕೂಡ ಮಾಹಿತಿ ಇದೆ. ಆದಷ್ಟು ಬೇಗ ಸರ್ಕಾರ ಹೇಗಾದರೂ ಮಾಡಿ ಈ ಒಂದು ಒಳ ಮೀಸಲಾತಿ ವರದಿಯ ಜೊತೆ ಅದು ಬರೋವರೆಗೂ ನೇಮಕಾತಿ ಆಗಲ್ಲ. ಬಟ್ ಅದನ್ನು ಸ್ವಲ್ಪ ಕ್ವಿಕ್ಕಾಗಿ ಕಂಪ್ಲೀಟ್ ಮಾಡಿಸಿ ಈ ಕಡೆ ನೇಮಕಾತಿಗಳಿಗೆ ಚಾಲನೆ ಕೊಟ್ಬಿಟ್ರೆ ಓದುವಂಥ ಅಭ್ಯರ್ಥಿಗಳಿಗೆ ಒಂದು ಸ್ಪಿರಿಟ್ ಇರುತ್ತೆ. ಈಗ ಆಲ್ರೆಡಿ ತುಂಬ ಜನ ಸ್ಪಿರಿಟ್ ಕಳ್ಕೊಂಡ್ಬಿಟ್ಟಿದ್ದಾರೆ. ಈಗ ಆಲ್ರೆಡಿ ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಈ ಒಂದು ಕೆ ಎ ಎಸ್ ಪರೀಕ್ಷೆ ಗೊಂದಲ ಒಂದು ಕಡೆ ಆದರೆ, ಇನ್ನು ಬೇರೆ ಬೇರೆ ಆಯ್ಕೆ ಪಟ್ಟಿ ಬಿಟ್ಟಿದ್ದಾರೆ, ಅದರಲ್ಲೂ ಕೂಡ ಅಷ್ಟೇ, ಅವೆಲ್ಲ ಕೂಡ ಒಂದು ರೀತಿ ಗೊಂದಲಾತ್ಮಕವಾಗಿ ಉಳಿದಿದೆ. ಕೆ ಪಿ ಎಸ್ ಸಿದು ಕೂಡ ಯಾವುದು ರೆಕ್ರೂಟ್ಮೆಂಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇನ್ನು ಕೆ ಇ ಎದು ಸಿಕ್ಸ್ ಸೆವೆಂಟಿ ಪೋಸ್ಟ್ದು ಅದು ಕೂಡ ಇನ್ನೂ ಅಷ್ಟೇ ಬಾಕಿಯಾಗಿ ಉಳ್ಕೊಂಡಿದೆ. ಹಲವಾರು ನೇಮಕಾತಿಗಳು ಯಾವೂ ಕೂಡ ಕಂಪ್ಲೀಟಾಗಿ ಯಶಸ್ವಿಯಾಗಿ ಮುಗ್ದಿರೋ ಒಂದು ವಿಲೇಜ್ ಅಕೌಂಟೆಂಟ್ ಬಿಟ್ಟರೆ ಉಳಿದರೆ ಎಲ್ಲವೂ ಕೂಡ ಅಷ್ಟೇ ಒಂದು ಹಂತದವರೆಗೆ ನಿಂತಿದೆ. ಸೊ ಅದಕ್ಕೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಆಕಾಂಕ್ಷೆ ತುಂಬ ಇದರ ಬಗ್ಗೆ ಒತ್ತಡವನ್ನು ಹಾಕ್ತಾ ಇದ್ದಾರೆ, ಆದಷ್ಟು ಬೇಗ ನೇಮಕಾತಿ ಆಗಲಿ ಅಂತ. ವಿಶೇಷವಾಗಿ ಈಗ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ, ಪಿ ಎಸ್ ಐ ಹುದ್ದೆಗಳು ಹೇಗೆ ಅಂತಂದರೆ, ಕೆ ಎಸ್ ಪಿ ಅವರು ಒಂದು ಪರೀಕ್ಷೆಗಳನ್ನು ಹೆಂಗೋ ಮಾಡಿಬಿಟ್ಟು ಚೆನ್ನಾಗಿ ಬೇಗ ಒನ್ ಇಯರಲ್ಲೇ ಆರ್ಡರ್ ಕಾಪಿ ಕೊಟ್ಟು ಡ್ಯೂಟಿಗೆ ಜಾಯಿನ್ ಮಾಡಿಸ್ತಾರೆ. ಆದಷ್ಟು ಒಂದು ಮಧ್ಯಮ ಮತ್ತು ಬಡ ಕುಟುಂಬಕ್ಕೆ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಅನ್ನೋದು ಎಷ್ಟರ ಮಟ್ಟಿಗೆ ಆಸರೆ ಆಗುತ್ತೆ ಅಂತಂದರೆ ಅದು ಆ ಹುದ್ದೆಯನ್ನು ಪಡೆದು ಕೆಲಸ ಮಾಡ್ತಿರೋರಿಗೆ ಗೊತ್ತು. ಖಂಡಿತವಾಗಿಯೂ ತುಂಬ ಅವಶ್ಯಕವಾಗಿದೆ. ಹಾಗೆ ಸರ್ಕಾರ ಕೂಡ ವಯೋಮಿತಿ ಸಡಿಲಿಕೆಯನ್ನು ಮಾಡಲೇಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ ಕೂಡ. ಈಗ ಆಲ್ರೆಡಿ ವಿದ್ಯಾರ್ಥಿ ಸಂಘಟನೆಗಳು, ಕರವೇ ಮತ್ತು ಎಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಅಭ್ಯರ್ಥಿಗಳು ಹೋರಾಟವನ್ನು ಮೈಸೂರಲ್ಲೂ ಕೂಡ ಮಾಡಿದರು. ಅಗೇನ್ ಮತ್ತೆ ಗೃಹ ಸಚಿವರ ಮನೆಗೆ ಭೇಟಿ ಕೊಟ್ಟು ಕೂಡ ರಿಕ್ವೆಸ್ಟನ್ನು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದನ್ನು ಪೂರ್ಣಗೊಳಿಸಿಕೊಟ್ರೆ ಎಲ್ಲ ಅಭ್ಯರ್ಥಿಗಳ ಪರವಾಗಿ ಕೂಡ ಒಂದು ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತೆ. ಹಾಗೆ ಈ ಒಂದು ವಿಷಯದಲ್ಲಿ ಅಭ್ಯರ್ಥಿಗಳಿಗೂ ಕೂಡ ಸಹಾಯವಾಗುತ್ತೆ ಅಂತ ಹೇಳ್ತಾ ಧನ್ಯವಾದ.